Hi hello everyone, welcome to family vlog. ಇವಾಗ ಏನು ಸ್ಕೂಲ್ ಹಾಲಿಡೇಸ್ ಬಿತ್ತು, ಅದಕ್ಕೋಸ್ಕರ ಊರಿಗೆ ಹೋಗೋದಕ್ಕೋಸ್ಕರ ಎಲ್ಲ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡಿದ್ದಾಯಿತು. ಇನ್ನೂ ಸ್ವಲ್ಪ ಇದೆ, ಅಡುಗೆ ಎಲ್ಲ ಮಾಡಿ ಊಟ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಬ್ಯಾಗ್ ಪ್ಯಾಕ್ ಮಾಡಬೇಕು. ಊಟ ಎಲ್ಲ ಮಾಡಿಬಿಟ್ಟು ಆಮೇಲೆ ಇನ್ನೂ ಸ್ವಲ್ಪ ಬ್ಯಾಗ್ ಪ್ಯಾಕ್ ಎಲ್ಲ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಆರ್ಯನಿಗೆಲ್ಲ ಹಸಿವಾಗಿದೆ, ಊಟ ಬೇಕಾಗಿದೆ, ಅದಕ್ಕೋಸ್ಕರ ಊಟ ಮಾಡಿಸ್ಬಿಟ್ಟು ಆಮೇಲೆ ಮಲಗಿಸಿ ಮತ್ತೆ ಕಂಟಿನ್ಯೂಷನ್ ಮಾಡ್ತೀನಿ ವ್ಲಾಗು. ಊಟಕ್ಕೆ ಏನಂತ ಬೇಳೆ ಸಾರು, ಆಮೇಲೆ ಸ್ವಲ್ಪ ನುಗ್ಗೆಕಾಯಿ ಪಲ್ಯ, ಆಮೇಲೆ ಸ್ವಲ್ಪ ಮಸಾಲೆ ರೈಸ್ ಮಾಡಿದೆ. ಯಾಕಂದರೆ ಇನ್ನೂ ಸ್ವಲ್ಪ ಬ್ಯಾಗ್ ಪ್ಯಾಕ್ ಇತ್ತು, ರೆಡಿ ಮಾಡ್ಕೋಬೇಕಿತ್ತೆಲ್ಲ ಇನ್ನು, ಅದಕ್ಕೋಸ್ಕರ. ಆಮೇಲೆ ಇವತ್ತು ನೈಟು ಎಂಟೂವರೆ ಬಸ್ ಇರೋದ್ರಿಂದ ಸ್ವಲ್ಪ ಬೇಗನೆ ಹೋಗಬೇಕಿತ್ತು. ಯಾಕಂದರೆ ಬೆಂಗಳೂರಲ್ಲಿ ಗೊತ್ತೇ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಅದಕ್ಕೋಸ್ಕರ ಮನೆಯಿಂದ ಬೇಗ ಬಿಟ್ಟರೆ ಬೇಗ ರೀಚ್ ಆಗಿಬಿಡ್ತೀವಿ, ಅದಕ್ಕೋಸ್ಕರ ಅಂತ ಬಂದ್ವಿ. ಇವತ್ತು ಅದರಲ್ಲೂ ಮ್ಯಾಚ್ ಬೇರೆ ಇತ್ತು, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ಕ್ರೌಡ್ ಆಗಿತ್ತು. ಹಾಗಾಗಿ ನಾನು ಆರು ಗಂಟೆ ಅನ್ನೋಷ್ಟೊತ್ತಿಗೆ ಮನೆ ಬಿಟ್ಟಿದ್ದೆ. ಆಮೇಲೆ ಬಸ್ ಇರೋದು ಎಂಟೂವರೆ ಗಂಟೆ, ಆದರೂ ನಾವು ಆರು ಗಂಟೆ ಅನ್ನೋಷ್ಟೊತ್ತಿಗೆ ಮನೆ ಬಿಟ್ವಿ. ಯಾಕಂದರೆ ಈ ಟ್ರಾಫಿಕ್ಕು, ಆಮೇಲೆ ಇವತ್ತು ಮ್ಯಾಚ್ ಬೇರೆ ಇತ್ತು, ಅದರ ಸಲುವಾಗಿ ಕ್ರೌಡ್ ಆಗುತ್ತೆ, ಆಮೇಲೆ ಬೇಗ ಹೋಗಿ ರೀಚ್ ಆಗೋಕ್ಕಾಗಲ್ಲ, ಬಸ್ ಮಿಸ್ ಆಗಿಬಿಡುತ್ತೆ ಅಂತ ಹೋಗಿದ್ವಿ. ನಮ್ಮ ಹಸ್ಬೆಂಡ್ ಬರ್ತಾಯಿಲ್ಲ, ನಾವೇ ಹೋಗ್ತಿದ್ವಿ. ಅವ್ರಿಗೆ ಸ್ವಲ್ಪ ಲೀವ್ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ ನಾವು ಹೋಗ್ತಿದ್ವಿ, ನಾನು, ಚಿನ್ನಿ, ಆರ್ಯನು. ಆಮೇಲೆ ಇದು ಬೆಳಗ್ಗೆ ಕಂಟಿನ್ಯೂಷನ್ ರಾತ್ರಿ ಫುಲ್ ಟಯರ್ಡ್ ಆಗಿಬಿಟ್ಟು ಮಲ್ಕಿ ಮಲ್ಕೊಂಡ್ಬಿಟ್ಟೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಬೆಳಗ್ಗೆ ಆರೂವರೆ ಅನ್ನೋಷ್ಟೊತ್ತಿಗೆ ಊರಿಗೆ ಬಂದುಬಿಟ್ವಿ. ಡೈರೆಕ್ಟಾಗಿ ನೀವು ಬಸ್ ಬುಕ್ ಮಾಡಿದ್ರು ನಮ್ಮ ಮನೆಯವರು. ಬೆಂಗಳೂರಿಂದ ಕೂತು ಡೈರೆಕ್ಟ್ ಊರಲ್ಲಿ ಇಳಿದ್ರೆ ಆಯ್ತು ಅಂತ, ಯಾಕಂದರೆ ಲಗೇಜ್ ಬರುತ್ತೆ, ಅಲ್ಲಿ ಇಲ್ಲಿ ಇಳ್ಕೊಂಡು ಆಮೇಲೆ ಹೋಗೋಕ್ಕಾಗಲ್ಲ. ಹಾಗಾಗಿ ಡೈರೆಕ್ಟ್ಗೆ ಬೆಂಗಳೂರಿಂದ ನಮ್ಮೂರಿಗೆ ಬುಕ್ ಮಾಡಿದ್ರು, ಹಾಗಾಗಿ ಬಂದುಬಿಟ್ವಿ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇದು ನೈಟ್ ಕಂಟಿನ್ಯೂಷನ್ ವ್ಲಾಗ್ ಮಾಡ್ತಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ಮೆಹಂದಿ ಎಲ್ಲ ತೆಗ್ಸ್ಕೊತಿದ್ವಿ. ಜಾತ್ರೆ, ಮದುವೆ, ಈ ಥರ ಏನೇ ಫಂಕ್ಷನ್ಗಳಿರಲಿ ಮನೇಲಿ, ಒಂಥರ ಹೆಣ್ಮಕ್ಳಿಗೆ ಮೆಹಂದಿ ತೆಗ್ಸೋದಾಗಲಿ ಅಥವಾ ನೀರು ಪಾಲಿಶ್ ಹಾಕೋದಾಗಲಿ, ಆಮೇಲೆ ಹೊಸ ಡ್ರೆಸ್ಗಳು ವೇರ್ ಮಾಡೋದಾಗಲಿ ಅಂದರೆ ತುಂಬ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲಿ ನಮ್ಮ ಚಿನ್ನಿಮಾ ಅಂತ ಮೆಹಂದಿ ತೆಗೆಯೋದು, ನೀರು ಪಾಲಿಶ್ ಹಾಕೋದು ತುಂಬ ಇಷ್ಟ. ಹಾಗಾಗಿ ನಮ್ಮ ತಂಗಿ ಫ್ರೆಂಡ್ ತುಂಬ ಚೆನ್ನಾಗಿ ಮೆಹಂದಿ ತೆಗಿತಾರಂತ ಅವಳ ಕೈಯಿಂದ ತೆಗ್ಸ್ಕೊತಿದ್ದೀನಿ ಮೆಹಂದಿ. ಆಮೇಲೆ ಊಟಕ್ಕೆ ಆಮೇಲೆ ನಮ್ಮ ಮಾಮಿ ಇವತ್ತು ಉಪ್ಪಿನ ಮುಟ್ಗಿ ಮಾಡಿದರು, ತಿಂದ್ವಿ. ಇದು ನೋಡ್ಬೋದು, ಈ ಥರ ಪರ್ಪಲ್ ಕಲರ್ ಡ್ರೆಸ್ ವೇರ್ ಮಾಡಿದ್ದೆ ನಾನು. ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿತ್ತು, ಕಲರ್ ಫ್ರೆಶ್ ಆಗಿ ಕಲರ್ ಇತ್ತು. ಸ್ವಲ್ಪ ನಮ್ಮ ಅಮ್ಮನ ಜೊತೆ ರೀಲ್ಸ್ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಇದು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಅಂದರೆ ನಮ್ಮಮ್ಮಂದು ಹರಕೆ ಎಲ್ಲ ಇತ್ತು, ಅದು ಮುಗ್ಸ್ಕೊಂಬರಕ್ಕೆ ಹೋಗಿದ್ರು. ನಾನು ಹೋಗಿರಲಿಲ್ಲ, ಯಾಕಂದರೆ ಅದ್ವಿತಾ ಆರ್ಯನ್ಗೆ ಅದ್ವಿತಾ ಆರ್ಯನ್ಗೆ ಬಿಟ್ಬಿಟ್ಟು ಎಲ್ಲ ಹೋಗೋದು ಸುಮ್ಮನೆ ಅಂತ ನಾನು ಮನೇಲೇ ಇದ್ದೆ. ಹೋಗಿದ್ರು, ನಾನು ಸಾಯಂಕಾಲ ಹೋದ್ರಾಯ್ತು ಅಂತ ಹೋಗಿರಲಿಲ್ಲ. ನೋಡ್ಬೋದು, ಜಾತ್ರೆ ಎಲ್ಲ ತುಂಬ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕ್ರೌಡ್ ಕೂಡ ಆಗಿತ್ತು, ದೇವ್ರ ದರ್ಶನ ಕೂಡ ಚೆನ್ನಾಗಿತ್ತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರೋದಕ್ಕೆ ನೈಟ್ ಆಯಿತು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. ಮತ್ತೆ ಹೊಸ ವ್ಲಾಗ್ದೊಂದಿಗೆ ಸಿಗ್ತೀನಿ. Bye bye, take care.